ಬೆಳಗ್ಗೆ ಅಲಾರಂ ಕೂಗಿದಾಗಿನಿಂದ ರಾತ್ರಿ ಸುಸ್ತಾಗಿ ಮಲಗುವರೆಗೂ ಒಂದೇ ಓಟ ಅಲ್ವಾ?
ಹ್ಮ್
ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಶುರುವಾಗೋ ದಿನ ಆಫೀಸ್ ಡೆಡ್ಲೈನ್, ಟಾರ್ಗೆಟ್, ಮೀಟಿಂಗ್ ಅಂತ ಮುಂದುವರಿಯುತ್ತೆ.
ಹೌದು.
ಮಕ್ಕಳ ಸ್ಕೂಲ್, ಅವರ ಹೋಂವರ್ಕ್, ಹೀಗೆ ಸಾಗುತ್ತಾ ಇರುತ್ತೆ. ಎಲ್ಲವನ್ನೂ ಸಾಧಿಸಿದ್ದೇವೆ ಅನ್ನೋ ಒಂದು ಭಾವನೆ ಬರುತ್ತೆ.
ಹ್ಮ್ ಹ್ಮ್ ಒಂದೊಳ್ಳೆ ಮನೆ, ಕಾರು.
ಎಕ್ಸಾಕ್ಟ್ಲಿ, ನಮ್ಮದೇ ಆದ ಒಂದು ಕೆರಿಯರ್ ಎಲ್ಲವೂ ಇದೆ. ಆದ್ರೂ ರಾತ್ರಿ ಎಲ್ರೂ ಮಲಗಿದ ಮೇಲೆ ತಲೆದಿಂಬಿಗೆ ತಲೆ ಇಟ್ಟಾಗ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಖಾಲಿತನ ಕಾಡುತ್ತೆ ಅಲ್ವೇ?
ಖಂಡಿತ.
ಇಷ್ಟೆಲ್ಲ ಓಡಾಟ ಯಾಕಾಗಿ? ನಾನು ನಿಜವಾಗಿಯೂ ಸಂತೋಷವಾಗಿದ್ದೇನೆಯೇ ಅನ್ನೋ ಒಂದು ಆಳವಾದ ಪ್ರಶ್ನೆ ಏಳುತ್ತೆ. ಹಣ ಇದೆ, ಯಶಸ್ಸು ಇದೆ, ಆದ್ರೆ ಪೀಸ್ ಆಫ್ ಮೈಂಡ್ ಎಲ್ಲಿದೆ?
ಈ ಓಟದಲ್ಲಿ ನಾವು ಬಹುಶಃ ಅತ್ಯಂತ ಮುಖ್ಯವಾದದ್ದನ್ನೇ ಕಳೆದುಕೊಳ್ಳುತ್ತಿದ್ದೇವೆನ್ನೋ ಭಾವನೆ ಅಲ್ವಾ?
ಹೌದು.
ನೀವು ಹೇಳಿದ ಈ ಭಾವನೆ ಇದೆಯಲ್ಲ, ಇದು ಇವತ್ತು ಬಹುತೇಕ ಎಲ್ಲರ ಅನುಭವ.
ಓ.
ಇದೇ ಪ್ರಶ್ನೆಗೆ Robin Sharma ತಮ್ಮ The Wealth Money Can't Buy ಪುಸ್ತಕದಲ್ಲಿ ಒಂದು ಅದ್ಭುತವಾದ ದೃಷ್ಟಿಕೋನವನ್ನು ನೀಡುತ್ತಾರೆ.
ಓಕೆ.
ಅವರ ಮುಖ್ಯ ಸಂದೇಶ ತುಂಬಾ ಸರಳವಾದದ್ದು. ನಿಜವಾದ ಶ್ರೀಮಂತಿಕೆ ನಾವೇನು ಗಳಿಸ್ತೇವೆ ಅನ್ನೋದ್ರಲ್ಲಿಲ್ಲ, ನಾವು ದಿನನಿತ್ಯ ಹೇಗೆ ಬದುಕ್ತೇವೆ ಅನ್ನೋದ್ರಲ್ಲಿದೆ.
ಖಂಡಿತ. ಬದುಕಲು ಹಣ ಬೇಕೇ ಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದನ್ನೂ ಮೀರಿದ ಎಷ್ಟೋ ಸಂಪತ್ತಿದೆ.
ಉದಾಹರಣೆಗೆ?
ಮನಸ್ಸಿನ ನಿರಾಳತೆ, ಉತ್ತಮ ಆರೋಗ್ಯ, ಪ್ರೀತಿಯಿಂದ ಕೂಡಿರುವ ಸಂಬಂಧಗಳು, ನಮ್ಮ ಜೀವನಕ್ಕೊಂದು ಅರ್ಥ, ಒಂದು ಪರ್ಪಸ್.
ಸರಿ.
ಮತ್ತು ಮುಖ್ಯವಾಗಿ ನಮ್ಮ ಬಗ್ಗೆ ನಮಗಿರೋ ಗೌರವ. ಇವುಗಳನ್ನ ಯಾವ ಹಣದಿಂದಲೂ ಯಾವ ಕ್ರೆಡಿಟ್ ಕಾರ್ಡ್ನಿಂದಲೂ ಕೊಂಡುಕೊಳ್ಳಲು ಆಗಲ್ಲ.
ಸಾಧ್ಯವೇ ಇಲ್ಲ.
ಇವುಗಳನ್ನ ನಾವು ನಮ್ಮ ದೈನಂದಿನ ಸಣ್ಣ ಸಣ್ಣ ಅಭ್ಯಾಸಗಳಿಂದ, ನಮ್ಮ ಆಯ್ಕೆಗಳಿಂದ ಬೆಳೆಸ್ಕೊಳ್ಬೇಕು.
ಸರಿ, ಹಾಗಾದ್ರೆ ಇಂದಿನ ನಮ್ಮ ಈ ಸಂವಾದದ ಉದ್ದೇಶವೇ ಇದು. ನಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಕಾಣದ, ಆದರೆ ನಮ್ಮ ಜೀವನವನ್ನು ನಿಜವಾಗಿಯೂ ಸಮೃದ್ಧಿಗೊಳಿಸುವ ಆ ಎಂಟು ಅದೃಶ್ಯ ಸಂಪತ್ತುಗಳು ಯಾವುವು?
ಹ್ಮ್ ಅವುಗಳನ್ನ ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಬಹುದು? ಬನ್ನಿ, ಈ ವಿಚಾರವನ್ನು ಒಮ್ಮೆ ಆಳವಾಗಿ ಚರ್ಚಿಸೋಣ.
ಖಂಡಿತ.
ಮೊದಲನೇದಾಗಿ, ನಾವು ನಮ್ಮ ಜೀವನವನ್ನು ಯಾರಿಗೋಸ್ಕರ ಬದುಕ್ತಿದ್ದೇವೆ ಅಂತ ಯೋಚಿಸಿದ್ರೆ ಆಶ್ಚರ್ಯವಾಗುತ್ತೆ.
ಅಂದ್ರೆ?
ಬಾಸ್ ಏನಂತಾರೋ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಲೈಕ್ಸ್ ಬರುತ್ತೋ, ಸಂಬಂಧಿಕರು ಏನಂದ್ಕೊಳ್ತಾರೋ, ಇದೇ ಚಿಂತೆಯಲ್ಲಿ ನಮ್ಮ ದಿನಗಳು ಕಳೆದು ಹೋಗ್ತವೆ.
ಹೌದು, ಇದಕ್ಕೆ ಮುಖ್ಯ ಕಾರಣ ನಾವು ನಮ್ಮ ಮೌಲ್ಯವನ್ನ, ನಮ್ಮ ಸೆಲ್ಫ್ ವರ್ತ್ ಅನ್ನ ಹೊರಗಿನ ಪ್ರಶಂಸೆಗೆ ಗುತ್ತಿಗೆ ಕೊಟ್ಬಿಟ್ಟಿರ್ತೇವೆ.
ಗುತ್ತಿಗೆ, ಒಳ್ಳೆ ಪದ.
ಬೇರೆಯವರು ನಮ್ಮನ್ನು ಒಪ್ಪಿಕೊಂಡ್ರೆ ಮಾತ್ರ ನಾವು ಸರಿ, ಇಲ್ಲದಿದ್ರೆ ತಪ್ಪು ಅನ್ನೋ ಭಾವನೆ. ಇದರ ಪರಿಣಾಮ ಏನು ಗೊತ್ತಾ?
ಬೇರೆಯವರನ್ನ ನಿರಾಸೆಗೊಳಿಸಬಾರ್ದು ಅಂತ. ನಮಗೆ ಇಷ್ಟವಿಲ್ಲದಿದ್ರೂ, ಸಮಯವಿಲ್ಲದಿದ್ರೂ ಎಲ್ಲದಕ್ಕೂ ಎಸ್, ಓಕೆ ಅಂತ ಹೇಳ್ಬಿಡ್ತೀವಿ.
ಹೌದು ಹೌದು.
ಕೊನೆಗೆ ನಾವೇ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಂಪೂರ್ಣವಾಗಿ ಬರ್ನೌಟ್ ಆಗಿ ಬಳಲ್ತೇವೆ.
ನಮ್ಮ ಸಂತೋಷದ ರಿಮೋಟ್ ಕಂಟ್ರೋಲನ್ನೇ ಬೇರೆಯವ್ರ ಕೈಗೆ ಕೊಟ್ಬಿಡ್ತೇವೆ.
ಎಕ್ಸಾಕ್ಟ್ಲಿ. ಇದಕ್ಕಿಂತ ದೊಡ್ಡ ಭಾವನಾತ್ಮಕ ಬಡತನ ಇನ್ನೊಂದಿಲ್ಲ.
ಆದ್ರೆ ನೋ ಹೇಳೋದು ಅಷ್ಟು ಸುಲಭವಲ್ಲವಲ್ಲ. ಹಾಗೆ ಹೇಳಿದ್ರೆ ಸ್ವಾರ್ಥಿ ಅಂತಾರೇನೋ ಅಥವಾ ಸಂಬಂಧ ಹಾಳಾಗುತ್ತೇನೋ ಅನ್ನೋ ಭಯ, ಒಂದು ರೀತಿ ಗಿಲ್ಟ್ ಕಾಡುತ್ತೆ.
ಖಂಡಿತ, ಇದು ಕಷ್ಟದ ಕೆಲಸವೇ. ಆದ್ರೆ ಅಭ್ಯಾಸ ಮಾಡಬೇಕು.
ಹೇಗೆ?
ಮೊದಲನೇದಾಗಿ, ಯಾವುದೇ ಅಪರಾಧಿ ಮನೋಭಾವವಿಲ್ಲದೆ ವಿಶ್ರಾಂತಿ ಪಡೆಯೋದನ್ನ ಕಲಿಬೇಕು. ಸುಮ್ನೆ ಕೂತ್ರೆ ಸಮಯ ಹಾಳು ಮಾಡ್ತಿದ್ದೀನಿ ಅನ್ನೋ ಭಾವನೆಯಿಂದ ಹೊರಬರಬೇಕು. ಎರಡನೇದಾಗಿ, ಕೆಲವೊಮ್ಮೆ ಜನರು ನಮ್ಮನ್ನ ತಪ್ಪು ತಿಳಿದುಕೊಂಡ್ರೆ ಪರವಾಗಿಲ್ಲ, let it be ಅಂತ ಸುಮ್ನಿರೋದು. ಎಲ್ಲರಿಗೂ ಎಲ್ಲವನ್ನೂ ವಿವರಿಸ್ತಾ ಕೂರಕ್ಕಾಗಲ್ಲ.
ಸರಿ.
ಮೂರನೇದಾಗಿ, ಪ್ರಾಮಾಣಿಕವಾಗಿ ಆದರೆ ದಯೆಯಿಂದ ನಮ್ಮ ಅಭಿಪ್ರಾಯವನ್ನ ಹೇಳೋದನ್ನ ಕಲಿಬೇಕು. ಹೀಗ್ ಮಾಡಿದಾಗ ತಾತ್ಕಾಲಿಕವಾಗಿ ಕೆಲವರಿಗೆ ಬೇಸರ ಆಗ್ಬೋದು, ಆದರೆ ದೀರ್ಘಕಾಲದಲ್ಲಿ ನಮ್ಮ ಮೇಲಿನ ಗೌರವ ಹೆಚ್ಚಾಗುತ್ತೆ.
ಇದರ ಫಲಿತಾಂಶವೇ ಭಾವನಾತ್ಮಕ ಸ್ವಾತಂತ್ರ್ಯ.
ಮತ್ತು ನಮ್ಮ ಮೇಲಿನ ಗೌರವ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್.
ಈ ಎಲ್ಲರನ್ನೂ ಮೆಚ್ಚಿಸಲು ಹೋಗುವ ಪ್ರಯತ್ನ ಇದೆಯಲ್ಲ, ಇದು ನಮ್ಮ ಸಮಯವನ್ನು ಮಾತ್ರವಲ್ಲ, ನಮ್ಮ ಶಕ್ತಿಯನ್ನು ಪೂರ್ತಿಯಾಗಿ ಹೀರಿಬಿಡುತ್ತೆ ಅನಿಸುತ್ತೆ.
ಖಂಡಿತವಾಗಿಯೂ. ನಾವು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೆಚ್ಚು ಯೋಚಿಸ್ತೀವಿ, ಆದರೆ ಎನರ್ಜಿ ಮ್ಯಾನೇಜ್ಮೆಂಟ್ ಅದಕ್ಕಿಂತಲೂ ಮುಖ್ಯ.
ಹೌದು, ಶಕ್ತಿಯೇ ಇಲ್ಲದಿದ್ರೆ ಸಮಯವಿದ್ದು ಏನು ಪ್ರಯೋಜನ?
ಎಕ್ಸಾಕ್ಟ್ಲಿ. ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದಾಗ ಆ ದಿನದ ಕೆಲಸದ ಭಾರಕ್ಕಿಂತ ಹೆಚ್ಚಾಗಿ ಆ ಮೆಂಟಲ್ ನಾಯ್ಸ್ ಇದೆಯಲ್ಲ, ಅದರಿಂದ ಸುಸ್ತಾಗಿರ್ತೇವೆ.
ಮೆಂಟಲ್ ನಾಯ್ಸ್ ಅಂದ್ರೆ?
ನಿಲ್ಲದ ನೋಟಿಫಿಕೇಶನ್ಸು, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿನ ನಕಾರಾತ್ಮಕ ಚರ್ಚೆಗಳು, ಗತಕಾಲದ ಬಗ್ಗೆ ಅತಿಯಾದ ಯೋಚನೆ, ನಮ್ಮ ಕಂಟ್ರೋಲ್ನಲ್ಲಿಲ್ಲದ ವಿಷಯಗಳ ಬಗ್ಗೆ ಚಿಂತೆ, ಇವೆಲ್ಲ ನಮ್ಮ ಶಕ್ತಿಯನ್ನು ನಿಧಾನವಾಗಿ ಸೋರಿಕೆ ಮಾಡ್ತವೆ.
ಹ್ಮ್
ಮನೆಗೆ ಬಂದು ಸುಸ್ತಾಗಿದೆ ಅಂತ ಮಕ್ಕಳ ಮೇಲೆ, ಸಂಗಾತಿಯ ಮೇಲೆ ಕೂಗಾಡ್ತೀವಿ.
ಹೌದು.
ಅದಕ್ಕೆ ಕಾರಣ ಕೋಪವಲ್ಲ, ನಮ್ಮಲ್ಲಿ ಶಕ್ತಿ ಇಲ್ಲದಿರುವುದು.
ಈ ಹಾಗಾದ್ರೆ ಈ ಶಕ್ತಿಯನ್ನು ಒಂದು ಆಸ್ತಿಯಂತೆ ಕಾಪಾಡಿಕೊಳ್ಳುವುದು ಹೇಗೆ?
ಮೊದಲು ನಮ್ಮ ದಿನಚರಿಯನ್ನ ಸಿಂಪ್ಲಿಫೈ ಮಾಡ್ಕೋಬೇಕು. ಒಂದೇ ದಿನದಲ್ಲಿ ಹತ್ತು ಕೆಲಸಗಳನ್ನ ಮಾಡಲು ಹೋಗ್ಬಾರ್ದು.
ಓಕೆ.
ಎರಡನೇದಾಗಿ, ನಕಾರಾತ್ಮಕತೆಯಿಂದ, ಅಂತಹ ಜನರಿಂದ, ಅಂತಹ ಮಾತುಗಳಿಂದ ದೂರ ಇರಬೇಕು. ಇದು ಕಷ್ಟ, ಆದರೆ ನಮ್ಮ ಮೆಂಟಲ್ ಹೆಲ್ತ್ಗೆ ಅನಿವಾರ್ಯ.
ಸರಿ.
ಮೂರನೇದಾಗಿ, ಪ್ರತಿದಿನ ನಮಗೆ ರೀಚಾರ್ಜ್ ಮಾಡುವ ಸಣ್ಣ ಪುಟ್ಟ ರಿಚುವಲ್ಸ್, ಅಭ್ಯಾಸಗಳನ್ನು ರೂಢಿಸ್ಕೋಬೇಕು. ಅದು ಐದು ನಿಮಿಷದ ಮೌನವಾಗಿರ್ಬೋದು.
ಅಥವಾ ಒಂದು ಸಣ್ಣ ವಾಕ್.
ಹೌದು, ಅಥವಾ ದಿನದ ಕೊನೆಯಲ್ಲಿ ನಮ್ಮ ಯೋಚನೆಗಳನ್ನ ಒಂದು ಪುಸ್ತಕದಲ್ಲಿ ಬರೆಯೋದು. ಹೀಗೆ ಮಾಡಿದಾಗ ನಮ್ಮಲ್ಲಿ ಚೈತನ್ಯ ಉಳಿಯುತ್ತೆ, ವರ್ತಮಾನದಲ್ಲಿ ಬದುಕುವ ಕಲೆ ಸಿದ್ಧಿಸುತ್ತೆ.
ಭಾವನಾತ್ಮಕ ಸಮತೋಲನ ಸಿಗತ್ತೆ.
ಹ್ಮ್
ಸರಿ, ನಾವು ಶಕ್ತಿಯನ್ನ ಉಳಿಸ್ಕೊಂಡಿದ್ದೇವೆ, ಆದ್ರೆ ಈ ಶಕ್ತಿಯನ್ನ ಯಾವುದಕ್ಕೆ ಬಳಸ್ತೀವಿ ಅನ್ನೋದು ಕೂಡ ಮುಖ್ಯ ಅಲ್ವಾ?
ಬಹಳ ಮುಖ್ಯ.
ಎಷ್ಟೋ ಬಾರಿ ಶಕ್ತಿ ಇದ್ರೂ ನಾವು ಸುಲಭವಾದ ದಾರಿಯನ್ನೇ ಆಯ್ಕೆ ಮಾಡ್ತೀವಿ, ಸರಿ ಯಾವುದು ತಪ್ಪ್ಯಾವುದು ಅಂತ ಗೊತ್ತಿದ್ರೂ ಸಹ.
ಹ್ಮ್ ಹೌದು, ಆಫೀಸ್ನಲ್ಲಿ ಬೇಗ ಮೇಲ್ ಬರಬೇಕು ಅಂತ ಸಣ್ಣ ಸುಳ್ಳು ಹೇಳೋದು.
ಅಥವಾ ಆರೋಗ್ಯ ಮುಖ್ಯ ಅಂತ ಗೊತ್ತಿದ್ರೂ ಎಕ್ಸರ್ಸೈಸ್ನ ಮುಂದೂಡೋದು.
ನೀವು ಹೇಳಿದ್ದು ಬಹಳ ಮುಖ್ಯವಾದ ಮಾತು. ಪ್ರಾಮಾಣಿಕತೆ, ಧೈರ್ಯ, ದಯೆ, ಶಿಸ್ತು ಈ ವ್ಯಾಲ್ಯೂಸ್ ನಮ್ಮ ಜೀವನಕ್ಕೆ ಒಂದು ಚೌಕಟ್ಟನ್ನ, ಒಂದು ಅರ್ಥವನ್ನ ಕೊಡ್ತವೆ. ಇವುಗಳಿಲ್ಲದ ಯಶಸ್ಸು ಟೊಳ್ಳಾಗಿರುತ್ತೆ. ಇಂಟೆಗ್ರಿಟಿ ಅಥವಾ ಸತ್ಯಸಂಧತೆ ಅನ್ನೋದು ಒಂದು ಅದೃಶ್ಯ ಸಂಪತ್ತು.
ಅಂದ್ರೆ?
ಅಂದ್ರೆ ಯಾರು ನೋಡ್ದಿದ್ದಾಗ್ಲೂ ನಾವು ಸರಿಯಾದದ್ದನ್ನೇ ಮಾಡೋದು, ಬೆಳಗ್ಗೆ ಬೇಗ ಏಳ್ತೀನಿ ಅಂತ ನಮಗೆ ನಾವೇ ಮಾತು ಕೊಟ್ಕೊಂಡಿದ್ರೆ ಆ ಮಾತನ್ನ ಉಳಿಸ್ಕೊಳ್ಳೋದು. ಇದು ಬೇರೆಯವರಿಗಾಗಿ ಅಲ್ಲ, ನಮ್ಮ ಬಗ್ಗೆ ನಮಗೆ ಗೌರವ ಮೂಡ್ಲು.
ಆದ್ರೆ ಇವತ್ತಿನ ಕಾಂಪಿಟೇಟಿವ್ ಜಗತ್ತಿನಲ್ಲಿ ನಾವು ಅತಿಯಾಗಿ ಪ್ರಾಮಾಣಿಕರಾಗಿದ್ರೆ ಮೋಸ ಮಾಡುವವರು ನಮ್ಮನ್ನು ತುಳಿದು ಮುಂದೆ ಹೋಗುದಿಲ್ವೇ? ಇದು ಪ್ರಾಕ್ಟಿಕಲ್ ಆಗಿ ಸಾಧ್ಯವೇ?
ಇದು ಬಹಳ ಜನರನ್ನು ಕಾಡೋ ಪ್ರಶ್ನೆ. ಹೌದು, ತಾತ್ಕಾಲಿಕವಾಗಿ ಹಾಗನ್ಸಬಹುದು. ಸುಳ್ಳು ಹೇಳಿ ಮೋಸ ಮಾಡಿ ಬೇರೆಯವರು ಬೇಗ ಯಶಸ್ವಿ ಆಗ್ಬಹುದು. ಆದರೆ ರಾತ್ರಿ ಅವ್ರು ನೆಮ್ಮದಿಯಾಗಿ ಮಲಗೂ ಸಾಧ್ಯವೇ? ಅವರ ಮನಸ್ಸಾಕ್ಷಿ ಅವರನ್ನು ಸುಮ್ಮನೆ ಬಿಡ್ತದೆಯಾ? ನಮ್ಗೆ ನಮ್ಮ ಮೇಲೆ ನಂಬಿಕೆ ಇಲ್ದಿದ್ರೆ ಬೇರೆಯವರು ನಮ್ಮನ್ನ ಹೇಗ್ ನಂಬ್ತಾರೆ?
ಸರಿ.
ದೀರ್ಘಕಾಲದಲ್ಲಿ ಸತ್ಯಸಂಧತೆಯೇ ನಮ್ಮ ಅತಿದೊಡ್ಡ ಶಕ್ತಿಯಾಗುತ್ತೆ. ಇದರಿಂದ ಸಿಗುವ ಸೆಲ್ಫ್ ಟ್ರಸ್ಟ್, ಘನತೆ ಮತ್ತು ಆಂತರಿಕ ಶಕ್ತಿ ಬೇರೆ ಯಾವುದರಿಂದಲೂ ಸಿಗಲ್ಲ.
ಈ ಆಂತರಿಕ ಶಕ್ತಿ, ಈ ಘನತೆ ಒಂದೇ ದಿನದಲ್ಲಿ ಬರೋದಿಲ್ಲ ಅನಿಸುತ್ತೆ. ಇದು ಸಣ್ಣ ಸಣ್ಣ ದೈನಂದಿನ ಶಿಸ್ತಿನಿಂದ ಬರೋದು ಅಲ್ವಾ?
ಖಂಡಿತ. ಮಹಾನ್ ಜೀವನಗಳು ಒಂದೇ ದೊಡ್ಡ ಕ್ಷಣದಿಂದ ನಿರ್ಮಾಣ ಆಗಲ್ಲ. ಅವು ದೈನಂದಿನ ಗುಣಮಟ್ಟದಿಂದ, ನಮ್ಮ ಡೈಲಿ ಸ್ಟ್ಯಾಂಡರ್ಡ್ಸ್ಗಳಿಂದ ನಿರ್ಮಾಣ ಆಗ್ತವೆ.
ಒಂದು ಉದಾಹರಣೆ ಕೊಡಿ.
ಒಬ್ಬ ತಾಯಿ ಪ್ರತಿದಿನ ತಾಳ್ಮೆಯಿಂದ ಮಕ್ಕಳ ಜೊತೆ ಸಮಯ ಕಳೆದ್ರೆ ಆ ಮಗುವಿಗೆ ಒಂದು ಭದ್ರತೆ ಸಿಗುತ್ತೆ. ಪ್ರತಿದಿನ ಕೇವಲ ಒಂದು ಪರ್ಸೆಂಟ್ ಉತ್ತಮಗೊಳ್ಳುವ ಒಬ್ಬ ಪ್ರೊಫೆಷನಲ್ ಕಾಲಕ್ರಮೇಣ ಅಸಾಧಾರಣನಾಗ್ತಾನೆ.
ನಾವು ಸಾಮಾನ್ಯವಾಗಿ ಮೋಟಿವೇಶನ್ ಇಲ್ಲ ಅಂತ ಕೆಲ್ಸವನ್ನ ಮುಂದೂಡ್ತೀವಿ.
ಹೌದು, ಆದರೆ ಯಶಸ್ವಿ ವ್ಯಕ್ತಿಗಳು ಮೋಟಿವೇಶನ್ಗಾಗಿ ಕಾಯೋದಿಲ್ಲ, ಅವರು ಶಿಸ್ತನ್ನ ಪಾಲಿಸ್ತಾರೆ.
ಅಂದ್ರೆ ಪ್ರತಿಭೆಗಿಂತ ನಿರಂತರತೆ ಮುಖ್ಯ ಅಂತ ಹೇಳ್ಬಹುದು.
ನೂರಕ್ಕೆ ನೂರು ಸತ್ಯ. ಪ್ರತಿಭೆಗಿಂತ ಕನ್ಸಿಸ್ಟೆನ್ಸಿ ಯಾವಾಗ್ಲೂ ದೊಡ್ಡದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಪರ್ಫೆಕ್ಷನ್ ಬದಲು ಪ್ರೋಗ್ರೆಸ್ ಮೇಲೆ ಗಮನ ಹರಿಸೋದು.
ಹ್ಮ್
ಎಲ್ಲವೂ ಸರಿಯಾದ ನಂತರ ಶುರು ಮಾಡ್ತೀನಿ ಅಂತ ಕಾಯ್ತಾ ಕೂತ್ರೆ ಯಾವ ಕೆಲಸವೂ ಶುರುವಾಗಲ್ಲ. ಪ್ರಕ್ರಿಯೆಯನ್ನ ಗೌರವಿಸಬೇಕು. ಮನಸ್ಸಿಲ್ಲದಿದ್ರೂ ಕೆಲಸವನ್ನು ಮುಂದುವರಿಸೋದೇ ನಿಜವಾದ ಶಿಸ್ತು.
ಅದ್ರಿಂದ ಸಿಗೋದು ಕೇವಲ ಕೌಶಲ್ಯ ಅಲ್ಲ,
ಒಂದು ಮೌನವಾದ ಶ್ರೇಷ್ಠತೆ ಮತ್ತು ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಬರುವ ನಂಬಿಕೆ.
ಈ ಶ್ರೇಷ್ಠತೆ ವೃತ್ತಿಯಲ್ಲಿ ಮಾತ್ರವಲ್ಲ, ನಮ್ಮ ಸಂಬಂಧಗಳಲ್ಲೂ ಬೇಕು. ಇಂದಿನ ಜಗತ್ತಿನ ಅತಿದೊಡ್ಡ ಸಮಸ್ಯೆಗಳಲ್ಲಿ ಒಂಟಿತನವೂ ಒಂದು ಅಲ್ವಾ?
ಖಂಡಿತ.
ಸಾವಿರಾರು ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಇರ್ಬೋದು, ಫೋನ್ನಲ್ಲಿ ನೂರಾರು ಕಾಂಟ್ಯಾಕ್ಟ್ಸ್ ಇರ್ಬೋದು, ಆದ್ರೆ ಕಷ್ಟ ಬಂದಾಗ ಮನಸ್ಸು ಬಿಚ್ಚಿ ಮಾತಾಡಲು ಎಷ್ಟು ಜನರಿದ್ದಾರೆ?
ಹ್ಮ್
ನಾವು ಮನೆಯಲ್ಲೇ ಇದ್ರೂ ಮಾನಸಿಕವಾಗಿ ಎಲ್ಲೋ ಇರ್ತೀವಿ. ಸಂಗಾತಿ ಏನೋ ಮುಖ್ಯವಾದದ್ದ ಹೇಳ್ತಿರುವಾಗ ನಾವು ಮೊಬೈಲ್ ನೋಡ್ತಿರ್ತೀವಿ.
ಹೌದು.
ಮಕ್ಕಳು ಏನೋ ತೋರ್ಸಲು ಬಂದಾಗ ಒಂದು ನಿಮಿಷ ಇರು ಅಂತ ಅವರನ್ನ ದೂರ ತಳ್ತೀವಿ.
ಇದು ಇವತ್ತಿನ ದುರಂತ. ಸಂಬಂಧಗಳೇ ಒಂದು ದೊಡ್ಡ ಸಂಪತ್ತು. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ದುಬಾರಿ ಉಡುಗೊರೆಗಳಲ್ಲ, ಬದಲಿಗೆ ನಮ್ಮ ಉಪಸ್ಥಿತಿ, ಅಂದ್ರೆ ಪ್ರೆಸೆನ್ಸ್.
ಪ್ರೆಸೆನ್ಸ್.
ನಾವು ಯಾರೊಂದಿಗಾದ್ರೂ ಮಾತಾಡುವಾಗ ಪೂರ್ಣ ಗಮನ ಕೊಡಬೇಕು. ಮೊಬೈಲ್ ಪಕ್ಕಕ್ಕಿಟ್ಟು ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿಸ್ಕೊಳ್ಬೇಕು, ಪರಿಹಾರ ನೀಡೋ ಉದ್ದೇಶವಿಲ್ಲದೆ.
ಅವರನ್ನ ಅರ್ಥ ಮಾಡ್ಕೊಳ್ಳಲು ಕೇಳಿಸ್ಕೊಳ್ಬೇಕು.
ಎಕ್ಸಾಕ್ಟ್ಲಿ. ಎಲ್ಲದಕ್ಕೂ ಸಲಹೆ ಕೊಡೋದು ಅನಿವಾರ್ಯವಲ್ಲ ಮತ್ತು ನಮ್ಮ ಮೆಚ್ಚುಗೆಯನ್ನ ಮುಕ್ತವಾಗಿ ವ್ಯಕ್ತಪಡಿಸಬೇಕು.
ಅಂದ್ರೆ listen to understand, not just to reply.
ಹೌದು. ಹಾಗೆ ಮಾಡಿದಾಗ ಆ ಸಂಬಂಧದಲ್ಲಿ ಒಂದು ರೀತಿ ಎಮೋಷನಲ್ ಸೇಫ್ಟಿ ಮೂಡುತ್ತೆ. ನನ್ನ ಮಾತು ಕೇಳಲು ಇಲ್ಲಿ ಒಬ್ಬರಿದ್ದಾರೆ ಅನ್ನೋ ಭಾವನೆ ಇದೆಯಲ್ಲ, ಅದು ಕೋಟಿ ಕೊಟ್ಟರೂ ಸಿಗಲ್ಲ.
ಇದೇ ನಿಜವಾದ ಸಂಪತ್ತು.
ಹೌದು.
ಈ ಭಾವನಾತ್ಮಕ ಭದ್ರತೆ ಇದ್ದಾಗ ಜೀವನದ ಕಷ್ಟಗಳನ್ನ ಎದುರಿಸೋದು ಸುಲಭವಾಗುತ್ತೆ. ಆದ್ರೆ ಜೀವನದಲ್ಲಿ ನೋವಾಗೋದು ಸಹಜ ಅಲ್ಲ.
ಖಂಡಿತ.
ಒಂದು ಸೋಲು, ಒಂದು ಮೋಸ ಅಥವಾ ಒಂದು ಸಂಬಂಧ ಮುರಿದು ಬಿದ್ದಾಗ ಆ ನೋವನ್ನ ಸಹಿಸ್ಕೊಳ್ಳೋದು ಕಷ್ಟ. ಆ ನೋವು ನಮ್ಮನ್ನ ಬಿಟರಾಗಿ ಮಾಡ್ಬಿಡುತ್ತೆ.
ಹೌದು, ಜೀವನದಲ್ಲಿ ನೋವನ್ನ ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಆದರೆ ಆ ನೋವಿನಿಂದಾಗಿ ಮನಸ್ಸಲ್ಲಿ ಕಹಿ ತುಂಬಿಕೊಂಡು ಜಿಡ್ಡುಗಟ್ಟಿದ ಮನಸ್ಥಿತಿಯಲ್ಲಿ ಉಳಿಯುವುದು ನಮ್ಮ ಆಯ್ಕೆ.
ಆಯ್ಕೆ.
ಒಂದು ಸೋಲು ನಮ್ಮನ್ನ ಸಿನಿಕರನ್ನಾಗಿ, ಅಂದ್ರೆ ಎಲ್ಲವನ್ನೂ ಅನುಮಾನದಿಂದ ನೋಡುವವರನ್ನಾಗಿ ಮಾಡ್ಬೋದು, ಅಥವಾ ಹೆಚ್ಚು ಜಾಣರನ್ನಾಗಿ ಮಾಡ್ಬೋದು. ಒಂದು ಸಂಬಂಧ ಮುರಿದು ಬಿದ್ದಾಗ ನಾವು ನಮ್ಮನ್ನ ಮುಚ್ಚಿಕೊಂಡು ಒಂಟಿಯಾಗ್ಬೋದು, ಅಥವಾ
ನಮ್ಮ ಬಗ್ಗೆ ನಾವೇ ಹೆಚ್ಚು ಸೆಲ್ಫ್ ಅವೇರ್ ಆಗಿ ಬೆಳೀಬೋದು.
ಹೌದು, ನೋವು ನಮ್ಮನ್ನ ರೂಪಿಸ್ಬೋದು, ರಿಫೈನ್ ಮಾಡ್ಬೋದು, ಅಥವಾ ನಮ್ಮನ್ನು ಡಿಫೈನ್ ಮಾಡ್ಬೋದು. ಆಯ್ಕೆ ನಮ್ಮದು.
ಹಾಗಾದ್ರೆ ಆ ನೋವನ್ನ ಜ್ಞಾನವನ್ನಾಗಿ ಪರಿವರ್ತಿಸೋದು ಹೇಗೆ?
ಇದು ಯಾಕೆ ನನಗೆ ಆಯಿತು ಅಂತ ಕೊರಗುವ ಬದಲು ಇದರಿಂದ ನಾನೇನನ್ನು ಕಲಿಯಬಹುದು ಅಂತ ಯೋಚಿಸಬೇಕು.
ಹ್ಮ್
ನಮಗೆ ನೋವು ಕೊಟ್ಟವರನ್ನ ಕ್ಷಮಿಸಬೇಕು, ಅವರಿಗಾಗಿ ಅಲ್ಲ, ನಮ್ಮ ಮನಸ್ಸಿನ ಭಾರವನ್ನು ಇಳಿಸಿಕೊಳ್ಳಲು.
ಸರಿ.
ಒಂದು ಆಘಾತವಾಗಿ ನೋಡೋ ಬದಲು ಅದೊಂದು ತರಬೇತಿ ಅಂತ ಭಾವಿಸಬೇಕು. ಹೀಗೆ ಮಾಡಿದಾಗ ನಮ್ಮಲ್ಲಿ ಇಮೋಷನಲ್ ಮೆಚ್ಯೂರಿಟಿ ಮತ್ತು ರೆಸಿಲಿಯನ್ಸ್, ಅಂದ್ರೆ ಬಿದ್ದು ಮತ್ತೆ ಏಳುವ ಶಕ್ತಿ ಬೆಳೆಯುತ್ತೆ.
ಜೀವನಕ್ಕೆ ಒಂದು ಆಳ ಬರುತ್ತೆ.
ಹೌದು.
ಈ ಆಳ ಸಿಗ್ಬೇಕಂದ್ರೆ ಸ್ವಲ್ಪ ನಿಶ್ಶಬ್ದ ಬೇಕು ಅನಿಸತ್ತೆ. ಈ ನೋವನ್ನು ಅರ್ಥ ಮಾಡ್ಕೊಳ್ಳಲು, ಅದರಿಂದ ಕಲಿಯಲು ಸ್ವಲ್ಪ ಮೌನ ಬೇಕು. ಆದ್ರೆ ಈಗಿನ ಗದ್ದಲದ ಜಗತ್ತಿನಲ್ಲಿ ಮೌನ ಸಿಗೋದೇ ಕಷ್ಟ.
ನಿಜ.
ಅದಕ್ಕಾಗಿ ಅದಕ್ಕಷ್ಟು ಶಕ್ತಿ. ನಿರಂತರವಾದ ಸ್ಟಿಮ್ಯುಲೇಷನ್, ನೋಟಿಫಿಕೇಶನ್ಸ್, ನ್ಯೂಸ್ ಇವೆಲ್ಲ ನಮ್ಮನ್ನ ಚಂಚಲರನ್ನಾಗಿಸ್ತವೆ.
ಹೌದು, ಯಾರೋ ಏನೋ ಹೇಳಿದ ತಕ್ಷಣ ನಾವು ರಿಯಾಕ್ಟ್ ಮಾಡ್ತೀವಿ, ಆದ್ರೆ ಆಲೋಚಿಸಿ ರೆಸ್ಪಾಂಡ್ ಮಾಡಲ್ಲ.
ಎಕ್ಸಾಕ್ಟ್ಲಿ. ನಾವು ತುಂಬಾ ಬ್ಯುಸಿ ಆಗಿದೀವಿ ಅಂತ ನಮ್ಗನ್ಸುತ್ತೆ, ಆದರೆ ಜೀವನದಲ್ಲಿ ದಿಕ್ಕೇ ಇಲ್ಲದಂತೆ ಭಾಸವಾಡುತ್ತೆ. ಸ್ಪಷ್ಟತೆ ಸಿಗೋದೇ ನಿಶ್ಚಲತೆಯಲ್ಲಿ, ಸ್ಟಿಲ್ನೆಸ್ನಲ್ಲಿ.
ಈ ನಿಶ್ಚಲತೆಯನ್ನು ಅಭ್ಯಾಸ ಮಾಡೋದು ಹೇಗೆ?
ದಿನದಲ್ಲಿ ಕನಿಷ್ಠ ಹತ್ತು ನಿಮಿಷ ಯಾವುದೇ ಡಿಸ್ಟ್ರಾಕ್ಷನ್ ಇಲ್ಲದೆ ಫೋನ್, ಟಿವಿ ಎಲ್ಲವನ್ನೂ ಆಫ್ ಮಾಡಿ ಸುಮ್ಮನೆ ಒಂಟಿಯಾಗಿ ಕಳಿಬೇಕು.
ಹ್ಮ್
ಪ್ರತಿಕ್ರಿಯಿಸೋ ಮೊದಲು ಒಂದು ಕ್ಷಣ ಯೋಚನೆ ಬೇಕು. ಈ ಗದ್ದಲದಲ್ಲಿ ನಮ್ಮ ಒಳಮನಸ್ಸಿನ ಧ್ವನಿ ನಮಗೆ ಕೇಳಿಸೋದೇ ಇಲ್ಲ.
ಅದನ್ನು ಕೇಳುವಷ್ಟು ನಿಧಾನವಾಗಬೇಕು.
ಹೌದು. ಹೀಗೆ ಸ್ಟಿಲ್ನೆಸ್ ಅನ್ನ ಅಭ್ಯಾಸ ಮಾಡಿದಾಗ ನಮ್ಮಲ್ಲಿ ಕ್ಲಾರಿಟಿ ಮೂಡುತ್ತೆ, ನಮ್ಮ ಇಂಟ್ಯೂಷನ್ ಚುರುಕಾಗುತ್ತೆ ಮತ್ತು ನಾವು ಸ್ಥಿರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಶಕ್ತರಾಗ್ತೇವೆ.
ಕೊನೆಯದಾಗಿ, ಈ ಎಲ್ಲವನ್ನೂ ಶಾಂತಿ, ಶಕ್ತಿ, ಶಿಸ್ತು, ಸಂಬಂಧ, ಸ್ಪಷ್ಟತೆ ಇವೆಲ್ಲವನ್ನೂ ನಮಗಾಗಿ ಮಾತ್ರ ಮಾಡಿದ್ರೆ ಜೀವನ ಚಿಕ್ಕದಾಗಿ ಕಾಣಿಸುತ್ತೆ.
ಹ್ಮ್
ಜೀವನವು ಕೇವಲ ನಾನು, ನನ್ನದು ಎಂದಾದಾಗ ಅದು ತುಂಬಾ ಸಂಕುಚಿತವಾಗುತ್ತದೆ ಅಲ್ಲವೇ?
ಖಂಡಿತ. ಆಗಲೇ ಎಂಟನೇ ಮತ್ತು ಅಂತಿಮ ಅಭ್ಯಾಸ ಬರೋದು. ಅದು ನಿಮಗಿಂತ ದೊಡ್ಡದಾದ ಯಾವುದಕ್ಕಾದರೂ ಸೇವೆ ಸಲ್ಲಿಸುವುದು.
ಸೇವೆ.
ಜೀವನವು ಇತರರಿಗೆ ಸೇವೆ ಸಲ್ಲಿಸಿದಾಗ ಅದು ವಿಸ್ತಾರಗೊಳ್ಳುತ್ತೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಯಾರಿಗಾದರೂ ಕಲಿಸುವುದು, ಸಹಾಯ ಮಾಡುವುದು.
ನಮ್ಮ ಮಕ್ಕಳಿಗೆ ಕೇವಲ ಅಚೀವ್ಮೆಂಟ್ ಬಗ್ಗೆ ಹೇಳ್ಕೊಡದೆ ವ್ಯಾಲ್ಯೂಸ್ ಹೇಳ್ಕೊಟ್ಟು ಬೆಳೆಸೋದು ಕೂಡ ಒಂದು ಸೇವೆ.
ಖಂಡಿತ. ನಮ್ಮ ಕೆಲಸವನ್ನ ಕೇವಲ ಸಂಬಳಕ್ಕಾಗಿ ಮಾಡದೆ ಅದರಿಂದ ಸಮಾಜಕ್ಕೆ ಏನಾದರೂ ಒಳಿತಾಗ್ತಿದೆಯಾ ಅಂತ ನೋಡೋದು ಮೀನಿಂಗ್, ಅಂದ್ರೆ ಅರ್ಥಪೂರ್ಣತೆ, ಸಂತೋಷವನ್ನ ಗುಣಿಸುತ್ತೆ. ಅತ್ಯಂತ ಶ್ರೀಮಂತ ಜೀವನಗಳು ಒಂದು ಉದ್ದೇಶದಿಂದ, ಅಂದ್ರೆ ಪರ್ಪಸ್ ಡ್ರಿವನ್ ಆಗಿರ್ತವೆ.
ಇದನ್ನು ನಮ್ಮ ದೈನಂದಿನ ಜೀವನದಲ್ಲಿ ತರೋದು ಹೇಗೆ?
ಪ್ರತಿದಿನ ಬೆಳಿಗ್ಗೆ ಎದ್ದಾಗ ನಾನು ಇಂದು ಹೇಗೆ ಯಾರಿಗಾದರೂ ಕೊಡುಗೆ ನೀಡಬಲ್ಲೆ ಅಂತ ನಮ್ಮನ್ನೇ ನಾವು ಕೇಳ್ಕೋಬೇಕು. ನಮ್ಮ ಅಹಂಕಾರವನ್ನು ಮೀರಿ ಬದುಕಿದಾಗ ನಮಗೆ ಸಿಗುವ ಸಂತೃಪ್ತಿ, ಒಂದು ಲೆಗಸಿ ಬಿಟ್ಟೋಗ್ತಿದೀವೆ ಅನ್ನೋ ಭಾವನೆ ಮತ್ತು ಜೀವನಕ್ಕೊಂದು ಉದ್ದೇಶ ಸಿಗುತ್ತೆ. ಇದೇ ಅಂತಿಮ ಸಂಪತ್ತು.
ಒಟ್ಟಿನಲ್ಲಿ ಈ ಪುಸ್ತಕದ ಸಂದೇಶ ಯಶಸ್ಸನ್ನು ತಿರಸ್ಕರಿಸುವುದಲ್ಲ.
ಯಶಸ್ಸನ್ನು ಪುನರ್ವ್ಯಾಖ್ಯಾನಿಸುವುದು.
ಹೌದು, ಅಪರಾಧಿ ಮನೋಭಾವವಿಲ್ಲದ ಶಾಂತಿ, ಅರ್ಥಪೂರ್ಣವಾದ ಕೆಲಸ, ಆಳವಾದ ಸಂಬಂಧಗಳು, ಪ್ರಾಮಾಣಿಕತೆಯಿಂದ ಕೂಡಿದ ಬೆಳವಣಿಗೆ ಮತ್ತು ಖಾಲಿತನವಿಲ್ಲದ ಯಶಸ್ಸು ಇವುಗಳೇ ನಿಜವಾದ ಸಂಪತ್ತು.
ಹ್ಮ್
ಈ ಎಂಟು ಅಭ್ಯಾಸಗಳು ಒಟ್ಟಿಗೆ ಸೇರಿದಾಗ ನಾವು ಜೀವನವನ್ನು ಬೆನ್ನಟ್ಟುವುದು ನಿಲ್ಲಿಸಿ ಅದನ್ನು ಪೂರ್ಣವಾಗಿ ಬದುಕಲು ಪ್ರಾರಂಭಿಸುತ್ತೇವೆ.
ಒಂದು ಅಂತಿಮ ಆಲೋಚನೆ. ನಿಜವಾದ ಸಂಪತ್ತು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿಲ್ಲ. ಅದು ನಮ್ಮ ದಿನಚರ್ಯೆಯಲ್ಲಿದೆ, ನಮ್ಮ ಆಯ್ಕೆಗಳಲ್ಲಿದೆ ಮತ್ತು ನಾವು ಇತರರೊಂದಿಗೆ ವರ್ತಿಸುವ ರೀತಿಯಲ್ಲಿದೆ.
ಹ್ಮ್.
ಪ್ರತಿಫಲವನ್ನು ಬೆನ್ನಟ್ಟದೆ ಮೌಲ್ಯಯುತವಾಗಿ ಬದುಕುವುದರಲ್ಲಿ ಒಂದು ಅಪಾರವಾದ ಶಾಂತಿಯಿದೆ. ಆ ಶಾಂತಿಯೇ ನಿಜವಾದ ಶ್ರೀಮಂತಿಕೆ.
ಈ ವಿಚಾರಗಳು ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಮ್ಮ Simple Samvaada Kannada ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇದು ಇನ್ನಷ್ಟು ಜನರಿಗೆ ಸಹಾಯ ಆಗಬಹುದು. ನಮಸ್ಕಾರ.